ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ರೀ. ಎಲ್ರಿಗೆ ಸೌಂಡ್ ಕ್ಲಿಯರ್ ಇದೆ ಅನ್ಕೊಂತೀನಿ. ಸ್ಟಾರ್ಟ್ ಮಾಡೋಣ ಇವತ್ತಿನ ತರಗತಿ. Good evening. ಬನ್ನಿ ಇವತ್ತಿನ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಏನೈತಿ ನೋಡೋಣ. ಓಕೆ, ಟಿ ಟಿ ಬ್ಯಾಚ್ ಈಗಲೂ ಕೂಡ ಇರುವಂಥದ್ದು, ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ ಜಾಯಿನ್ ಆಗಬಹುದು. ಆಗಸ್ಟ್ ಎಂಡರವರೆಗೂ ನಿಮ್ಗೆ ಇದ್ರದ್ದು ವ್ಯಾಲಿಡಿಟಿ ಸಿಗುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಕೂಡ ಐತಿ. ಹಾಂ, H S T R G P S ಆರ್ಗೆ ಸಂಬಂಧಿಸಿದಂತೆ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಉಪಲಬ್ಧವಿದಾವ. ಟೂ ಟ್ರಿಪಲ್ ನೈನ್ಗೆ ಜಾಯಿನ್ ಆಗಬಹುದು. ಇನ್ನು ಅದೇ ರೀತಿಯಾಗಿ ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಈಗಲೂ ಕೂಡ ಇದೆ. ಲೈವ್ ಮತ್ತು ರೆಕಾರ್ಡ್ಗಳು ಮತ್ತು ಟೆಸ್ಟ್ಗಳು ಕೂಡ ಉಪಲಬ್ಧವಿರ್ತಾವೆ. ಓಕೆ, ಸೊ ಎಲ್ಲ ತ ಹಿಂದಿನ ತರಗತಿಗಳನ್ನ ರೆಕಾರ್ಡ್ ನೋಡ್ತೀರಿ ಮತ್ತು ಮುಂದಿರುವಂಥದ್ದು ಲೈವ್ಗಳು ಉಪಲಬ್ಧವಾಗ್ತವೆ. ಇದರ ಪ್ರಯೋಜನ ಪಡ್ಕೋಬಹುದು. ಪ್ರಶ್ನೆಗಳನ್ನ ನೋಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಸಮಾನಾರ್ಥಕ ಅಥವಾ ಅತಿ ಸಮೀಪದ ಅರ್ಥವುಳ್ಳಂತಹ ಶಬ್ದ ಗುರುತಿಸ್ಕೊಂತೀರಾ. ಸಪ್ತಾಶ್ವ ಅಂತ ಇದೆ. ಸಪ್ತಾಶ್ವ ಎನ್ನುವಂತಹ ಶಬ್ದದ ಅರ್ಥ ಏನ್ರಿ? ಎಲ್ರಿಗೂ good evening, welcome to the class friends. ಸಪ್ತಾಶ್ವ ಏಕಮುಖ ಏಳು ಮುಖಗಳುಳ್ಳ ಕುದುರೆ ಅಂತ ಸುಮಾರು ಜನ ಆಪ್ಷನ್ ಎ ಕೊಡಾಕತ್ತೀರಿ, ತಪ್ಪದು. ಸಪ್ತಾಶ್ವ ಅಂತಂದ್ರ ಸೂರ್ಯ ಅಂತ ಅರ್ಥ ಕೊಡುತ್ತೆ. ಸೂರ್ಯ, ಸೂರ್ಯನ್ ಹೇಳ್ತಾರ. ಓಕೆ, ಸಪ್ತ ಅಧಿಕ ಅಶ್ವ ಏನಾಯ್ತು? ಸಪ್ತಾಶ್ವ. ಯಾವ ಸಂಧಿ ಇದು? ಸವರ್ಣ ದೀರ್ಘ ಸಂಧಿ ಆಗತ್ ನೋಡ್ರಿ, ಸವರ್ಣ. ಸಪ್ತಾಶ್ವ ಅಂದ್ರೆ ಇಲ್ಲಿ ಸೂರ್ಯ ನೆನ್ಪಿಟ್ಕೊಳ್ರಿ. ಸೂರ್ಯ, ಸೂರ್ಯನಿಗೆ ಏನಂತ ಕರಿತೀರಿ ಮತ್ತ? ದಿನಪ, ದಿನಕರ, ಆದಿತ್ಯ, ಇನ, ರವಿ, ಭಾಸ್ಕರ, ಕೆಂಗದಿರ, ಬೆಂಗದಿರ, ಆಮೇಲೆ ಮತ್ತೇನ್ ಹೇಳ್ತೀರಿ? ರಾಜೀವ ಸಖ. ಹ್ಮ್ ರಾಜೀವ್ ಅಂದ್ರ ಕಮಲ, ರಾಜೀವ ಸಖ ಅಂದ್ರ ಸೂರ್ಯ, ಅರ್ಕ, ಇವೆಲ್ಲ ಸಮಾನಾರ್ಥಕಗಳಾಗಿರ್ತಾವ. ಸದಸ್ಸು ಅಂದ್ರೆ ಏನ್ರಿ? ಸದಸ್ಸು ಎಂತಕ್ಕಂತ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವುದು? ಯಾರ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ. ಓಕೆ, ವಿಠಲ್ ನಮಸ್ಕಾರ, ಮತ್ತೆ ಎಲ್ಲ ಜಾಯ್ನ್ ಆಗಿರಿ, welcome to the class ರೀ. ಸಮಾವೇಶ, ಮೋಕ್ಷ, ಗುರು, ತಿರಸ್ಕಾರ.
ಓಕೆ, ಎಲ್ರು ಬೇರೆ ಬೇರೆ ಉತ್ತರ ಕೊಡಕತ್ತೀರಿ. ತಿರಸ್ಕಾರ, ಪುರಸ್ಕಾರ, ತಿರಸ್ಕರಿಸು, ಪುರಸ್ಕರಿಸು, ಗುರು ವಿರುದ್ಧ ಶಿಷ್ಯ ಅನ್ರಿ. ಮೋಕ್ಷ ಹೊಂದೋದು ಅಂದ್ರೆ ಅಂದ್ರೇನು? ನಿರ್ಮಾಣ ಪಡೆಯೋದು, ಜನನ ಮರಣಗಳಿಂದ ಮುಕ್ತಿ ಪಡೆಯೋದು ಅಂತ ಹೇಳ್ತೀವಿ. ಇನ್ನ ಸಮಾವೇಶ, ಇಲ್ಲಿ ಸದಸ್ಸು ಅಂದ್ರೆ ಸಮಾವೇಶ ಅಂತ ಹೇಳ್ತೀವಿ, ಸಮಾವೇಶ ಸಭೆ ಅಂತ ಹೇಳ್ತೈತಿ. ಫೇನ ಪದದ ಸರಿಯಾದ ಸಮಾನಾರ್ಥಕೇನ್ರಿ? ಫೇನ ಪರಿಣಾಮ, ನಿರ್ಣಯ, ನೊರೆ, ಅನುತ್ತೀರ್ಣ. ಸಂಗೀತವರೇ ನಮಸ್ಕಾರ. ಎಲ್ಲಪ್ಪರ ಇನ್ನೂ ಇಲ್ಲ ಸ್ನೇಹಿತರೆ. ಅನೂರ ನಮಸ್ಕಾರ. ಪರಿಣಾಮ, ನಿರ್ಣಯ, ನೊರೆ, ಅನುತ್ತೀರ್ಣ. ಶದರ ನಮಸ್ಕಾರ. ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಸೊ ಇಲ್ಲಿ ಫೇನ್ ಅಂದ್ರ ನೊರೆ ಅಥವಾ ಬುರುಗು ಅಂತ ಹೇಳ್ರಿ, ಬುರುಗು. ಉತ್ತೀರ್ಣ, ಅನುತ್ತೀರ್ಣ, ಹೌದಲ್ವಾ? ದೌಡು ಈ ಪದದ ಸರಿಯಾದ ಸಮಾನಾರ್ಥಕ ಏನ್ರಿ? ದೌಡು. ಹಟ್ವಾದಿ ನಮಸ್ಕಾರ ಸ್ನೇಹಿತರೆ. ಅವರು ಆರಾಮ ಇಲ್ಲರು ಇಲ್ಲದೆ ಇರುವಂತದ್ದನ್ನ ವಿಚಾರವನ್ನ ಕೇಳಿ ಇವರು ದೌಡಾಯಿಸಿದ್ರು. ದೌಡು ಅಂದ್ರ ಓಟ ಅಂತ ಹೇಳ್ರಿ, ಓಟ. ಆಪ್ಷನ್ ಸಿ ಆಗತ್ತ. ಕೆಲವರು ಬೇಗನೆ ಅನ್ ಕೊಡಕತ್ತೀರಿ, ಇಲ್ಲಿ ಬೇಗನೆ ಅನ್ನೋಕ್ಕಿಂತೇನು ಓಟ, ಅದು ಓಟ ಆಗ್ತದ. ಇನ್ ಇದನ್ ನೋಡಿ, ವಿರುದ್ಧ ಪದ ಗುರುತಿಸ್ಕೊಳ್ಳಿ. ಸ್ವಾಧೀನ ಏನಾಗತ್ತ? ಗುಡ್ ಈವ್ನಿಂಗ್ ಎಲ್ರಿಗೂ ನಮಸ್ಕಾರ ರೀ. ಸ್ವಾಧೀನ, ಪರಾಧೀನ, ಸ್ವಂತ, ಪರ, ಸ್ವಕೀಯ, ಪರಕೀಯ, ಅದ ಸ್ವದೇಶ, ವಿದೇಶ, ಸ್ವಾತಂತ್ರ್ಯ, ಪಾರತಂತ್ರ್ಯ, ಇವೆಲ್ಲ ಕೆಲವೊಂದಿಷ್ಟು ವಿರುದ್ಧಗಳು. ಇಲ್ಲಿ ಸ್ವಾಧೀನ ಪರಬಾರೆ ಅಂತ ಹೇಳ್ರಿ. ಇನ್ನೊಬ್ಬರಿಗೆ ಏನಪ್ಪಾ ಅಂದ್ರ ಈಗ ಫಾರ್ ಎಕ್ಸಾಂಪಲ್ ಹೊಲ ಗದ್ದೆಗಳನ್ನ ನೋಡ್ತೀರಿ, ಪರಬಾರೆ ಕೊಟ್ಟಿರ್ತೀವಿ ಅಂತ ಹೇಳ್ತಾರೆ. ಇನ್ನೊಬ್ಬರಿಗೆ ಏನಪ್ಪಾ ಅಂದ್ರ ವಹಿಸ್ಕೊಂಡಿರುವಂತದ್ದು ಆ ಕೆಲಸ. ಸ್ವಾಧೀನ ಪಡಿಸ್ಕೊಳ್ಳೋದು ಅಂದ್ರ ನಮ್ಮ ವಶಕ್ಕೆ ತೆಗೆದುಕೊಳ್ಳುವಂಥದ್ದು, ಪರಬಾರೆ ಕೊಡೋದ್ರೆ ಇನ್ನೊಬ್ಬರ ಕೈಲಿ ಕೊಡುವಂಥದ್ದು, ಈ ತರ ಕಂಡು ಬರ್ತದ. ಇನ್ ಇದನ್ನ ನೋಡ್ರಿ, ಪ್ರತಿಷ್ಠೆ, ಇದ್ರ ವಿರುದ್ಧ ಪದ ಏನ್ರಿ?
ಪ್ರತಿಷ್ಠೆ ತದ್ಭವ ರೂಪ ಹದಿಟೆ ಅಂತ ಆಗಿರ್ತದೆ, ಇದು ನೆನ್ಪಿಟ್ಕೊಳ್ರಿ. ಪ್ರತಿಷ್ಠೆ ಪದದ ತದ್ಭವ ಹದಿಟೆ, ಇಲ್ಲಿ ಅಪ್ರತಿಷ್ಠೆ, ಅಪ್ರತಿಷ್ಠೆ ಆಪ್ಷನ್ ಎ ಉತ್ತರ ಸರಿ. ಈ ಶಬ್ದ ಗಮನಿಸ್ಕೊಡ್ರಿ, ವಿರುದ್ಧ ಪದ ನೋಡ್ರಿ. ಹಟ್ವಾದಿ ಅದು ರಿಲೇಟೆಡ್ ಹೊಸದಾಗಿ ಬೇರೆ ಬುಕ್ ಬಂದಾವ ನೋಡ್ರಿ, ಚೆಕ್ ಮಾಡ್ರಿ. ಇಲ್ಲಾಂದ್ರೆ ಸ್ಪರ್ಧಾ ಕನಸು ಆ್ಯಪ್ ಒಳಗ ಬ್ಯಾಚ್ ಕೂಡ ಐತೆ, ಅದನ್ನ ಗಮನಿಸ್ಕೊಡ್ರಿ, ಸಾಕಾಗತ್ತೆ. ಪಿ ಡಿ ಎಫ್ ಕೂಡ ಲಭ್ಯ ಬರ್ತಾವ. ಯಾರಿನ್ನೂ ಸ್ಪರ್ಧಾ ಕನಸು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸೊ ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಗೆ ಅಂದ್ರ ಝಳ, ಶಕೆ, ಅದ್ರ ವಿರುದ್ಧ ತಂಪು ಅಂತ ಆಗ್ತಕ್ಕ, ತಂಪು ರೀ. ವಿನಿಯೋಗ, ಇದರ ವಿರುದ್ಧ ಪದ ಏನ್ರಿ? ವಿನಿಯೋಗ. ವಿನಿಯೋಗ, ದುರ್ವಿನಿಯೋಗ. ಸುವಿನಿಯೋಗ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳೋದು, ದುರ್ವಿನಿಯೋಗ ಒಳ್ಳೆ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಅಂತ ಅದನ್ನ ಉಪಯೋಗಿಸ್ಕೊಳ್ಳೋದು, ಹಿಂಗ ಅರ್ಥ ಕೊಡುತ್ತೆ. ಇಲ್ಲಿ ವಿನಿಯೋಗ ದುರ್ವಿನಿಯೋಗ ಅನ್ರಿ. ನೆಕ್ಸ್ಟ್ ಶಾಪ ತದ್ಭವ ರೂಪ ಏನ್ರಿ? ಶಾಪ, ಶಾಪದ ವಿರುದ್ಧ ವರ ಅಂತ ಕೂಡ ಆಗ್ತದೆ. ಶಾಪ ವರ, ಶಾಪ ವರ, ಶಾಪ ಉಶಾಪ ಅಂತ ಹೇಳ್ಬೋದು. ಉಶಾಪ ಅಂದ್ರ ಶಾಪ ಕೊಡೋದು, ಶಾಪವನ್ನು ಹಿಂಪಡೆಯೋದು, ಎರಡು ಅರ್ಥ ಕೊಡ್ತಾವ. ಸೊ ಇಲ್ಲಿ ಶಾಪ ಸಾಪ ಅಂತ ಆಗ್ತದ, ನಿಮ್ಗೆ ಗೊತ್ತಲ್ವಾ? ಸಕಾರಕ ಶಕಾರಕ ಸಕಾರ ಬರ್ತದ, ಶ ಮತ್ತು ಶಗಳಿಗೆ ತದ್ಭವದೊಳಗ. ಷಷ್ಠಿ ಪದದ ತದ್ಭವ ರೂಪ ಏನ್ರಿ? ಷಷ್ಠಿ. ತೇಜಸ್ವಿನಿಯರು ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಷಷ್ಠಿ ಏನಾಗ್ತದ? ಸುಮಾರು ಜನ ಎ ಕೊಡಕತ್ತೀರಿ. ಷಷ್ಠಿ ಚಟ್ಟಿ ಕರೆಕ್ಟ್. ಷಷ್ಠಿ ಚಟ್ಟಿ, ಷಷ್ಠಿ ಗ್ರಹಣ ಅಂತ ಬರ್ತದ ನೋಡ್ರಿ. ಒಂದ್ ಶಬ್ದ ನೋಡ್ತೀರಿ ನೀವು, ಒಂದ್ ಸಲ ಎಕ್ಸಾಮ್ ಒಳಗ ಆಗಿತ್ತಿದು. ಷಷ್ಠಿ ಗ್ರಹಣ ಏನಾಗತ್ತಿದು? ಚಟ್ಟೀಕರಣ, ಚಟ್ಟೀಕರಣ ಅಂತ ಆಗ್ತದ. ಷಷ್ಠಿ ಗ್ರಹಣ, ಚಟ್ಟೀಕರಣ. ಇನ್ನು ಇದು ನೋಡ್ರಿ, ಹಂಸಪಿಂಡ, ಹಂಸ ಅಂಚೆ, ತತ್ಸಮ ತದ್ಭವಗಳು. ಹಂಸಪಿಂಡ ಅಂಚೆ ವಿಂಡು, ಹಂಸಪಿಂಡ ಅಂಚೆ ವಿಂಡು ಆಪ್ಷನ್ ಬಿ. ಹಂಸಪಿಂಡ ಅಂಚೆ ವಿಂಡು ಆಪ್ಷನ್ ಬಿ ಆಗ್ತದ, ಗೊತ್ತಿರ್ಲಿ. ಹಳೆಗನ್ನಡ ಯಾವ ಸಂಧಿ ನೋಡಿ, ಹಳೆಗನ್ನಡ ಇದೇನ್ ಬಹಳ ಸರಳ. ಹಳೆಗನ್ನಡ ಸಂಧಿ ಹೆಂಗ್ ಬಿಡಿಸ್ತೀರಿ? ಹಳೆ ಅಧಿಕ ಕನ್ನಡ ಏನಾಗತ್ರಪ್ಪ? ಹಳೆಗನ್ನಡ. ಉತ್ತರ ಪದದ ಆದಿಯಲ್ಲಿರುವ ತಕ್ಕ ಕಾರಕ ಸಂಧಿ ಪದದೊಳಗ ಗ ಕಾರ ಬರ್ತಾ ಇದೆ. ಇದನ್ನ ಏನಂತ ಕರಿಬೇಕು ನೀವು? ಆದೇಶ ಸಂಧಿ. ಸಪೋಸ್ ಇದನ್ನೇ ಸಮಾಸ ಮಾಡುವಂಗಾಗಿತ್ತು ಅಂದ್ರ ಹಳೆಯ ಹಳೆಯದಾದ ಅಧಿಕ ಕನ್ನಡ ಹಿಂಗರ ವಿಗ್ರಹಿಸ್ರಿ, ಹಳೆತು ಅಧಿಕ ಕನ್ನಡ ಹಿಂಗರ ವಿಗ್ರಹಿಸ್ರಿ. ಸೊ ಇದು ವಿಶೇಷಣ ಹೇಳ್ತಾ ಇರೋದ್ರಿಂದ ಕರ್ಮಧಾರೆಯ ಸಮಾಸ. ಯಾವ ಸಮಾಸ ಆಗತ್ತೆ? ಇದು ಕರ್ಮಧಾರೆ ಆಗತ್ತೆ, ನೆನ್ಪಿಟ್ಕೊಳ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ಕೊಡ್ರಿ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ, ನಿಮ್ಮ ಆಯ್ಕೆ ಯಾವುದು? ಅಧ್ಯಕ್ಷರು ಇಲ್ಲದಿದ್ದ ಸಮಯದಲ್ಲಿ ಉಪಾಧ್ಯಕ್ಷರು, ದೀರ್ಘ ತಪ್ಪೋಗದ ಉಪಾಧ್ಯಕ್ಷರು ಇವರ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಹ, ಬಿ ತಪ್ಪಾಗಿತ್ತು. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪು, ತಪ್ಪು ಇಲ್ಲದ್ರೆ ಡಿ ಕೊಡ್ತೀರಾ. ಮಾನ್ಯರೇ, ನಿಮ್ಮ ಪತ್ರ ತಲುಪಿದೆ, ಏನು ತಪ್ಪಿಲ್ಲ ಇಲ್ಲಿ, ವೆರಿ ಗುಡ್ ರೀ, ಕರೆಕ್ಟ್ ಇದೆ ಉತ್ತರ. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪು? ವೀರೇಶ್ ನಮಸ್ಕಾರ ಸ್ನೇಹಿತರೆ. ಬಣ್ಣ ಬಣ್ಣದ ಚಿಟ್ಟೆಗಳನ್ನು ನೋಡಲು ಬಹಳ ಅಂದವಾಗಿವೆ ಅಂತಿದೆ ನೋಡ್ರಿ, ಡಿ ಕೊಡಕತ್ತೀರಿ, ಗಮನಿಸ್ಕೊಡ್ರಿ. ಬಣ್ಣ ಬಣ್ಣದ ಚಿಟ್ಟೆಗಳನ್ನು ನೋಡಲು ಬಹಳ ಅಂದವಾಗಿದೆ. ಬಣ್ಣ ಬಣ್ಣದ ಚಿಟ್ಟೆಗಳು, ಬಣ್ಣ ಬಣ್ಣದ ಚಿಟ್ಟೆಗಳು ನೋಡಲು ಬಹಳ ಅಂದವಾಗಿವೆ. ಏನಾಗತ್ತ? ಚಿಟ್ಟೆಗಳು, ಬಣ್ಣ ಬಣ್ಣದ ಚಿಟ್ಟೆಗಳು ನೋಡಲು ಬಹಳ ಅಂದವಾಗಿವೆ. ಬಿ ತಪ್ಪಾಗಿತ್ತು, ಚಿಟ್ಟೆಗಳನ್ನು ಅಲ್ಲ ಚಿಟ್ಟೆಗಳು ಅದು. ಸತ್ಯಾಗ್ರಹ ಯಾವ ಸಂಧಿ ಆಗತ್ತೆ? ಸತ್ಯಾಗ್ರಹ ಶ್ವೇತ ಚಿಟ್ಟೆಗಳು ಕರೆಕ್ಟ್ ಉತ್ತರ ವ್ಯಾಕರಣಬದ್ಧವಾಗಿ. ಸತ್ಯ ಅಧಿಕ ಆಗ್ರಹ ಸತ್ಯಾಗ್ರಹ ಸವರ್ಣ ದೀರ್ಘ ಸಂಧಿ. ಆಪ್ಷನ್ ಬಿ ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಲ್ಲಿರುವಂತಹ ದೀರ್ಘಸ್ವರ ಸಂಧಿ ಪದದಲ್ಲಿ ಬರ್ತಾ ಇದೆ ಅಲ್ವಾ. ಮರವಾಳ್ ಇದರ ವಿಗ್ರಹ ರೂಪ ಏನ್ ನೋಡ್ರಿ, ಮರವಾಳ್ ತತ್ಪುರುಷ ಸಮಾಸ ಆಗಿರ್ತದೆ ಇದು, ತತ್ಪುರುಷ ಸಮಾಸ ರೀ ಮರವಾಳ್. ನೋಡ್ರಿ ಇವೆರಡಂತೂ ಆಗಂಗಿಲ್ಲ, ಯಾಕಂದ್ರೆ ಪೂರ್ವಪದದೊಳಗ ವಿಭಕ್ತಿ ಹಚ್ಚಿಲ್ಲ, ವಿಭಕ್ತಿ ಯಾವಾಗ್ಲೂ ವಿಗ್ರಹ ರೂಪದಲ್ಲಿ ಇರ್ತತಿ. ಮರದ ಅದಕ್ಕೆ ಮಾಳ್ ಬರಂಗಿಲ್ಲ, ಮರದ ಅದಕ್ಕೆ ಬಾಳ್. ನಿಮ್ಗೆ ಕೆಲವೊಂದ್ಸಾರಿ ಉತ್ತರ ಗೊತ್ತಿಲ್ಲದೆ ಇರುವಾಗ ಎಲಿಮಿನೇಷನ್ ಮೆಥಡ್ ಹಾಕೊಡ್ರಿ, ಯಾವ್ದು ಅಲ್ಲ ತೆಗಿತಾ ಬನ್ರಿ, ಇರೋದ್ ನಿಮ್ಗೆ ಉತ್ತರ ಸಿಗುತ್ತೆ. ಮರದ ಅಧಿಕ ಬಾಳ್ ಮರವಾಳ್ ಪೂರ್ವ ಪದದ ಕೊನೆಯಲ್ಲಿ ಅಕಾರ ಷಷ್ಠಿ ತತ್ಪುರುಷ ಇದೆ. ಸೊ ಇದೇನು ಷಷ್ಠಿ ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ. ನೆಕ್ಸ್ಟ್ ನೋಡ್ರಿ, ಹರಿಶ್ಚಂದ್ರ ಕಾವ್ಯ ಯಾವ ಷಟ್ಪದಿ ಒಳಗೈತಿ? ಹರಿಶ್ಚಂದ್ರ ಕಾವ್ಯ ರಾಘವಾಂಕನ ಮೇರುಕೃತಿ. ಓಕೆ, ಸೊ ಇದು ಯಾವ ಷಟ್ಪದಿ ಒಳಗೈತಿ? ವಾರ್ತಕ ಷಟ್ಪದಿ. ಅವೊಂದು ಭಾಮಿನಿ ಷಟ್ಪದಿ ಕೃತಿ ಯಾವ್ದು ಇಲ್ರಿ. ಓಕೆ, ಇಲ್ಲಿ ಉದ್ದಂಡ ಷಟ್ಪದಿ ಕೃತಿ ವೀರೇಶ ಚರಿತೆ ಒಂದು, ವೀರೇಶ ಚರಿತೆ ಒಂದು ಉದ್ದಂಡ ಷಟ್ಪದಿ ಕೃತಿ. ಹರಿಶ್ಚಂದ್ರ ಕಾವ್ಯ, ಆಮೇಲೆ ಸೋಮನಾಥ ಚರಿತೆ, ಮತ್ತಿನ್ನೊಂದು ಸಿದ್ದರಾಮ ಚಾರಿತ್ರ್ಯ. ಈ ಮೂರು ಏನದಾವಲ್ರಿ, ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚರಿತ್ರೆ, ಸಿದ್ದರಾಮ ಚರಿತ್ರೆ ಮೂರು ಕೂಡ ವಾರ್ತಕ ಷಟ್ಪದಿ ಕೃತಿಗಳೇ. ವಾರ್ತಕ ಕನ್ನಡ ಮೀಡಿಯಂ ಇರ್ಲಿ ಇಂಗ್ಲಿಷ್ ಮೀಡಿಯಂ ಇರ್ಲಿ ಇಬ್ರು ಕೂಡ ಕಡ್ಡಾಯ ಕನ್ನಡ ಬರಿಬೇಕು. ಅಭಿಷೇಕ್ ಬರಿಲೇಬೇಕ್ರಿ. ಹಾ, ಎಲ್ರಿಗೂ ಕಡ್ಡಾಯ ಆಯ್ತು ಸ್ನೇಹಿತರೆ ಅದು. ನೆಕ್ಸ್ಟ್ ನೋಡ್ರಿ, ಹರಿಹರನ ಸೋದರಳಿಯ ರಾಘವಾಂಕ ಸತ್ಯವೆಂಬುದೇ ಹರ ಹರನೆಂಬುದೇ ಸತ್ಯ ಅಂತಕ್ಕಂತಹ ನುಡಿ ಅಥವಾ ತತ್ವ ಈ ಕೆಳಗಿನ ಯಾವ ಕೃತಿಯಲ್ಲಿ ಕಂಡು ಬರ್ತದ ಅಂತ ಕೇಳ್ಬೋದು. ಸತ್ಯವೆಂಬುದೇ ಹರ, ಹರನೆಂಬುದೇ ಸತ್ಯ ಅಂತಕ್ಕಂಥ ತತ್ವವನ್ನ ರಾಘವಾಂಕ ಏನ್ ಮಾಡ್ಯಾನ, ಹರಿಶ್ಚಂದ್ರ ಕಾವ್ಯದೊಳಗ ಬಿಂಬಿಸಿದಾನೆ. ಓಕೆ, ಈ ಹರಿಶ್ಚಂದ್ರ ಕಾವ್ಯ ಚಂಡ ಕೌಶಿಕನ ಕೃತಿಯಿಂದ ಪ್ರೇರೇಪಣೆಗೊಂಡಂತ ಕೃತಿ ಆಗೈತಿ, ಇದು ನೀವು ನೆನ್ಪಿಟ್ಕೊಳ್ರಿ. ಅನುಭವ ಸಾರ ಈ ಕೃತಿಯನ್ನು ರಚನೆ ಮಾಡಿದವ್ರು ಯಾರು? ಅನುಭವ ಸಾರ ಷಡಕ್ಷರಿ, ರಹಮತ್ ತರೀಕೆರೆ, ನಿಜಗುಣ ಶಿವಯೋಗಿಗಳು, ತಿರುಮಲಾರ್ಯ ಅಂತ ಇದೆ. ಅನುಭವ ಸಾರ, ವಿವೇಕ ಚಿಂತಾಮಣಿ, ವಿವೇಕ ಚಿಂತಾಮಣಿ ಕನ್ನಡದ ಮೊದಲ ವಿಶ್ವಕೋಶ, ಮೊದಲ ವಿಶ್ವಕೋಶ. ಪರಮಾರ್ಥ ಗೀತೆ, ಪರಮಾರ್ಥ ಪ್ರಕಾಶಿಕೆ, ಪರಮಾನುಭವಬೋಧೆ, ಕೈವಲ್ಯ ವಚನಗಳು. ಎಷ್ಟಾದ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಇದೊಂದು ಆರು ಅನುಭವ ಸಾರ. ಇವನ್ನೆಲ್ಲ ಸೇರಿ ಏನಂತ ಕರೀತಾರ ಅಂದ್ರ ಷಟ್ ಶಾಸ್ತ್ರಗಳು ಅಂತ ಕರೆದಾರ. ಷಟ್ ಶಾಸ್ತ್ರಗಳು. ಈ ಷಟ್ ಶಾಸ್ತ್ರಗಳನ್ನ ಬರ್ದಂತವ್ರು ಯಾರು ಅಂದ್ರ ನಿಜಗುಣ ಶಿವಯೋಗಿಗಳಾಗಿರ್ತಾರೆ, ನೆನ್ಪಿಟ್ಕೊಳ್ರಿ. ಯಾರಿದನ್ ಬರ್ದವರು? ನಿಜಗುಣ ಶಿವಯೋಗಿಗಳು. ಆ ನಿಜಗುಣ ಶಿವಯೋಗಿಗಳ ವಿವೇಕ ಚಿಂತಾಮಣಿ ಕನ್ನಡದ ಮೊಟ್ಟ ಮೊದಲ ವಿಶ್ವಕೋಶ. ಅದೇ ಸಂಸ್ಕೃತದ ಮೊದಲ ವಿಶ್ವಕೋಶ ಅಂತ ಕೇಳಿದ್ರ ಅದು ಅಭಿಲಾಷಿತಾರ್ಥ ಚಿಂತಾಮಣಿ. ಅಭಿ ಅಭಿಲಾಷಿತಾರ್ಥ ಚಿಂತಾಮಣಿ ನೆನ್ಪಿಟ್ಕೊಳ್ರಿ. ಅಭಿಲಾಷಿತಾರ್ಥ ಚಿಂತಾಮಣಿ, ಅದಕ್ಕೆ ಇನ್ನೊಂದು ಹೆಸರು ಮಾನಸೋಲ್ಲಾಸ. ಮಾನಸೋಲ್ಲಾಸ ಇದು ಯಾರ್ದು? ಯಾರ್ದ್ರಿದು? ಮೂರನೇ ಸೋಮೇಶ್ವರ. ಮೂರನೇ ಸೋಮೇಶ್ವರಂಗೆ ಏನ್ ಬಿರುದಿತ್ತು? ತ್ರಿಪದಿ ಚಕ್ರವರ್ತಿ, ತ್ರಿಪದಿಗಳ ಚಕ್ರವರ್ತಿ. ಓಕೆ, ಇದನ್ನ ನೆನ್ಪಿಟ್ಕೊಳ್ರಿ. ಮುಪ್ಪಿನ ಷಡಕ್ಷರಿ ಇವಂದು ಆ ತಿರುಕನ ಕನಸು, ತಿರುಕನ ಕನಸು ಇದು ಭೋಗ ಷಟ್ಪದಿ ಒಳಗೈತಿ, ಭೋಗ. ನೆಕ್ಸ್ಟ್ ಮುಂದಿನ ಬನ್ರಿ, ಕತ್ತಿ ಅಂಚಿನ ದಾರಿ, ರಹಮತ್ ತರೀಕೆರೆ ಅವ್ರ ಕೃತಿ ಕತ್ತಿ ಅಂಚಿನ ದಾರಿ, ಅದೊಂದು ಗೊತ್ತಿರ್ಲಿ. ಜಾಹೀರಾತು, ಜಾಹೀರಾತು ಯಾವ ಭಾಷೆ ಶಬ್ದ ರೀ? ಹಾ ಸುಭಾಷ್, ಕತ್ತಿ ಅಂಚಿನ ದಾರಿ ರಹಮತ್ ತರೀಕೆರೆ ಅದು. ಎಲ್ಲಪ್ಪ ಅವ್ರು ಎತ್ತದ ಯಾರಾದ್ರೂ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಮತ್ತು ವ್ಯಾಕರಣ ಸಾಹಿತ್ಯ ಸಂಬಂಧಪಟ್ಟಂಗ ಬ್ಯಾಚಿಗೆ ಜಾಯ್ನ್ ಆಗೋಗಿದ್ರಿ ಅಂತಂದ್ರ ಫೋರ್ ನೈಂಟಿ ನೈನ್ ಬ್ಯಾಚ್ ಐತಿ ಸ್ಪರ್ಧಾ ಕನಸು ಒಳಗೆ. ಓಕೆ, ಸೊ ವ್ಯಾಕರಣ ಸಂಪೂರ್ಣ ಆಗಿ ನಿಮ್ಗೆ ರೆಕಾರ್ಡ್ ಸಿಗ್ತಾವ. ಇನ್ನ ಸಾಹಿತ್ಯ ಏನಪ್ಪಾ ಅಂದ್ರ ಆಧುನಿಕ ಸಾಹಿತ್ಯಕ್ಕೆ ಲೈವ್ ನಡೀತಾ ಇದೆ, ಅದನ್ನ ಬೇಕಾದ್ರೆ ನೋಡ್ಕೋಬಹುದು. ಸೊ ಇಲ್ಲಿ ಜಾಹೀರಾತು ಏನಾಗಿರ್ತದ, ಸುಮಾರು ಜನ ಪರ್ಶಿ ಪಾರ್ಸಿ ಕೊಡಾಕತ್ತೀರಿ, ಕೆಲವರು ಹ್ಮ್ ಬಹಳ ಜನ ಅದನ್ನೇ ಕೊಡಾಕತ್ತೀರಿ. ಓಕೆ, ಇದು ಪರ್ಷಿಯನ್ ಭಾಷೆ. ಇಲ್ಲಿ ಆಕ್ಚುಲಿ ಪರ್ಷಿಯನ್ ಪಾರ್ಸಿ ಎರಡು ಒಂದೇ, ಪಾರ್ಸಿ ಕರೆಕ್ಟ್. ಆಯ್ಕೆಗಳಲ್ಲಿ ಇಲ್ಲಿ ರಾಂಗ್ ಆಗದ ಅದು. ಪರ್ಷಿಯನ್ ಅಂದ್ರಿ ಪಾರ್ಸಿ ಭಾಷೆ ಅಂದ್ರಿ ಎರಡು ಒಂದೇ ಇದು. ಎ ಆಗ್ಲಿ ಬಿ ಆಗ್ಲಿ ಕೊಟ್ರೆ ಉತ್ತರ ಸರಿನೇ. ಸರಿಯಾದ ಶಬ್ದರೂಪ ಗುರುತಿಸ್ಕೊಳ್ಳಿ. ಸರಿಯಾದ ಶಬ್ದರೂಪ.
ಹೊಸ ಬ್ಯಾಚ್ ಶೆಲುಡಿ ಅವರೇ ನೆಕ್ಸ್ಟ್ ಮಂತ್ ರೀ. ದುರಸ್ತಿ ಬಿ, ಆಪ್ಷನ್ ಬಿ ಕರೆಕ್ಟ್ ಉತ್ತರ. ಯಾಕಂದ್ರೆ ಇಲ್ಲಿ ಮಹಾಪ್ರಾಣ ಐತಿ, ಬರಂಗಿಲ್ಲ. ಇಲ್ಲಿ ಅಲ್ಪ ಪ್ರಾಣ ಐತಿ, ಇಲ್ಲಿ ದುರಸ್ತೆ ಆಗ್ಯದ, ತಪ್ಪು, ಇದು ತಪ್ಪು. ಓಕೆ, ಇನ್ ಇದನ್ನ ನೋಡ್ರಿ, ಯಾವ ಭಾಗ ಸರಿಯಾಗೈತಿ, ಯಾವುದು ಸರಿಯಾದ ಪದ? ಪ್ರೌಢಾವಸ್ಥೆ, ಡಕಾರ ಅಲ್ಪ ಪ್ರಾಣ ಬರಂಗಿಲ್ಲ, ಇಲ್ಲಿ ಐತಿ, ಇದು ಏನಪ್ಪಾ ಅಂದ್ರೆ ಮಹಾಪ್ರಾಣ ಐತಿ, ಇದು ತಪ್ಪು. ಡಿ ಡಿ ತಪ್ಪಿದೆ, ಡಿ ಸರಿ ಇದೆ. ಇದನ್ನ ನೋಡ್ರಿ. ಸುಷ್ಮಿತಾ ಮೇಡಮ್ ಜಾಯ್ನ್ ಆದ್ರಿ? ಓಕೆ ಮೇಡಮ್, ಕ್ಲಾಸ್ ಇಷ್ಟ ಆಯ್ತಲ್ಲ, thank you ರೀ. ಇನ್ನೂ ಲೈವ್ ಇರ್ತದೆ ಆರು ಗಂಟೆಗೆ ಕನ್ನಡ, ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಇಂಗ್ಲೀಷ್ ಕಂಪ್ಲೀಟ್ ಆಗ್ಯದ ಕಾಣ್ತದೆ, ಕಂಪ್ಯೂಟರ್ ಇರ್ತದೆ, ಇನ್ನೂ ನೋಡ್ಕೊಡ್ರಿ. ಸರಿ, ಇಲ್ಲಿ ಏನ್ ಹೇಳಕತ್ತೀರಿ? ಅಜ್ಜಿ ಕತೆ, ಇದು ನುಡಿಗಟ್ಟಾಗ್ಯದ. ನುಡಿಗಟ್ಟು ಯಾವಾಗಲೂ ಗೂಢಾರ್ಥವನ್ನು ಹೊಂದಿರ್ತಾವ. ಅಜ್ಜಿ ಕತೆ ಅಂದ್ರೆ ಸುಳ್ಳು ಕತೆ, ಕಟ್ಟು ಕತೆ, ಸುಳ್ಳು ಕತೆ ಅಂತ ಅರ್ಥ ಇಸ್ಕೋಬೇಕು ಅಜ್ಜಿ ಕತೆ ಅನ್ನುವಂಥದ್ದು. ಸರಿ, ನೆಕ್ಸ್ಟ್ ನೋಡ್ರಿ. ನಿಂಗರಾಜ್ ನಮಸ್ಕಾರ ಸ್ನೇಹಿತರೆ. ಎದಿರುಗೊಳ್ಳು, ಎದುರುಗೊಳ್ಳು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನ್ರಿ? ಜಾತ್ರೆ, ಹಬ್ಬ ಅಥವಾ ಯಾವ್ದಾರ ಒಂದು ಮದ್ವೆ ಕಾರ್ಯ ಅನ್ಕೊಡ್ರಿ, ಅವಾಗ ಹೇಳ್ತಿರ್ತಾರ ನೋಡ್ರಿ, ಏ ಅಲ್ಲಿ ಬೀಗರ ಬರತ್ತಾರ ಎದುರುಗೊಳ್ಳೋಗು ಅಂತ ಹೇಳ್ತಿರ್ತಾರ. ಎದುರುಗೊಳ್ಳೋಗು, ಎದುರುಗೊಳ್ಳು ಅಂತಂದ್ರೆ ಏನು? ಬರಮಾಡ್ಕೋ, ಎದುರು ಹೋಗು, ಗೌರವಪೂರ್ವಕವಾಗಿ ಸ್ವಾಗತಿಸು, ಆಮೇಲೆ ಜೊತೆಯಲ್ಲಿ ಹೋಗು ಅಂತಿದೆ. ಚಂದನ ಅವ್ರೆ, ಸರ್ದು ಈವ್ನಿಂಗ್ ಹಾಕೊಂಡಿರ್ತಾರೆ ನೋಡ್ರಿ ಅವ್ರು. ಸೊ ಗೌರವಪೂರ್ವಕವಾಗಿ ಸ್ವಾಗತಿಸೋದು ಅಂತ ಅರ್ಥ ಕೊಡುತ್ತದೆ. ಇನ್ನು ಆಕ್ಚುಲಿ ಬರಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ ಒಂಚೂರು ಅನ್ವಸ್ತತಿ, ಬಟ್ ಇಲ್ಲಿ ಎದುರುಗೊಳ್ಳು ಅಂದ್ರೆ ಗೌರವಪೂರ್ವಕವಾಗಿ ಅವ್ರನ್ನ ಸ್ವಾದಿ ಸ್ವಾಗತಿಸೋದು, ಸ್ವಾಗತ ಮಾಡ್ಕೊಳ್ಳೋದು. ಓಕೆ, ನೆಕ್ಸ್ಟ್ ನೋಡ್ರಿ. ಹಾ ನಿಂಗಣ್ಣ ಯಾಕೆ ಮಾತಾಡಿಲ್ಲ ಮೂರ್ ದಿವ್ಸ? ಮೂರ್ ದಿವ್ಸ ಅನ್ನಕ್ ನಿನ್ನೆ ನಾನು ಕ್ಲಾಸ್ ತಗೊಂಡಿರ್ಲಿಲ್ಲ. ಹರೀಶ್ ನಮಸ್ಕಾರ ಸ್ನೇಹಿತರೆ. ಏನ ಇದನ್ನ ನೋಡ್ರಿ.
ಪೂಜಾರಿ ಅವರೇ, ಸ್ಟಡಿ ಮಾಡೋ ಟೈಮ್ನಲ್ಲಿ ನೆಗೆಟಿವ್ ಥಾಟ್ಸ್ ಬೇಡ. ಎಕ್ಸಾಮ್ ಭಯ ಆಗ್ತಾ ಇದೆ ಅಂತಂದ್ರೆ ಸೊ ಮೈಂಡ್ it ಸದ್ಯ ಆ ಟೈಮ್ ಒಳಗೆ ಡೈವರ್ಟ್ ಮಾಡ್ಕೊಡ್ರಿ. ಆ ಟೈಮ್ ಒಳಗೆ ಬೇರೆ ಸಬ್ಜೆಕ್ಟ್ ಒಳಗೆ ನಿಮ್ಮ ಮೈಂಡನ್ನು ಹಾಕೊಡ್ರಿ. ಮೀನ್ಸ್ ಬೇರೆ ಬೇರೆ ಪುಸ್ತಕಗಳನ್ನ ಓದೋದು, ಆ ವಿಚಾರನ ಅಲ್ಲಿ ಕೈ ಬಿಟ್ಬಿಡ್ರಿ. ಆಮೇಲೆ ನಿಮ್ಮ ಬಗ್ಗೆ ನಿಮ್ಗೆಲ್ರಿಗೂ ಏನಿರ್ಬೇಕಂದ್ರ ಒಂದು ನಂಬಿಕೆ ಇರ್ಬೇಕು. ಈ ಸಲ ನಾನು ಜಾಬ್ ಮಾಡಿ ತಗೊಂಡೇ ತಗೊಂತೀನಿ ಅನ್ಕೊಂಡು ಅದಕ್ಕೆ ಅವಿರತ ಪ್ರಯತ್ನ ಪಡ್ರಿ, ಆಗ್ತದ. ಓಕೆ, ಈ ಸಮಯ ಕಳ್ಕೊಂಗಿಲ್ಲ. ಓಕೆ, ಇಲ್ಲಿ ನೋಡ್ರಿ, ನಾಪಿತ ಹಜಾಮ ನೆನಸು ಕ್ಷೌರಿಕ ಅಂತ ಇದೆ. ಗುಂಪಿಗೆ ಸೇರಿದ ಶಬ್ದ ಅಂತ ಐತಿ. ನಾಪಿತ, ಹಜಾಮ, ಕ್ಷೌರಿಕ ಮೂರು ಕೂಡ ಏನಪ್ಪಾ ಅಂದ್ರೆ ಸಮಾನಾರ್ಥಕಗಳು. ನೆನೆಸು ತೆಗೆದಾಕ್ಬೇಕು ನಾವು. Option C. Okay, option C ಆಗತ್ತೆ. ಇಲ್ಲಿ ಒಂದ್ ನಿಮಿಷ ನಿಲ್ರಿ, ಹಾಜಾಮ ಆಗ್ಯದನ ಇದು. ಒಂದ್ ನಿಮಿಷ ಒಂದ್ ನಿಮಿಷ. ಹಾಜಾಮ, ಇದು ಹಜಾಮ ಆದ್ರ ಸರಿ, ಹಜಾಮ ಆದ್ರ ಸರಿ. ಬಟ್ ಇಲ್ಲಿ ಏನದ ಹಾಜಾಮ ಆಗದ, ಇದು ತಪ್ಪಂಗ, ಇದನ್ನ ತೆಗಿಬೇಕು ನೀವು. ಯಾಕಂದ್ರೆ ಉಳ್ಕಿದ್ವೆಲ್ಲ ಸರಿ ಶಬ್ದ ಅದಾವ. ಓಕೆ, ಆದ್ರ ಹಜಾಮ ಮಾಡ್ಕೊಟ್ರೆ ಅದನ್ನ ತೆಗೆದಾಗ ನೆನೆಸು ತೆಗೆದಾಕ್ಬಿಡ್ರಿ. ಇತಿಹಾಸ ಕ್ಲಾಸ್ ಅಂದ್ರೆ ಟೆನ್ ತರ್ಟಿ ಫೈವ್ ಅಲ್ರಿ, ಆ ಟೈಮ್ ಒಳಗ ಟಿ ಟಿ ಎಕ್ಸಾಮ್ ಬಂದಿರೋದ್ರಿಂದ ಇನ್ನೊಂದು ಬೇರೆ ಕ್ಲಾಸಸ್ ನಡ್ಯಾಕತ್ತಾವ. ಅಲ್ಲಿ ನಾನು ಈಗ ಟಿ ಟಿ ಬ್ಯಾಚ್ನವ್ರಿಗೆ ಕ್ಲಾಸ್ ತೊಗೊಳಕ್ದ್ರಿಂದ ಟೈಮ್ ಸಿಗ್ತಾ ಇಲ್ಲ, ಹಂಗಾಗಿ ಆಗ್ತಿಲ್ರಿ. ಇದೇನ್ ನೋಡ್ರಿ, ಸಕರ್ಮಕ ಹಾಕೊಡ್ರಿ. ಇದು ಸಕರ್ಮಕ ಕ್ರಿಯಾಪದ ಯಾವ್ದು ನೋಡ್ರಿ, ಸಕರ್ಮಕ ಕ್ರಿಯಾಪದ. ಋತುಜಾ ಮೇಡಮ್, ನೀವು ಯಾವ ಎಕ್ಸಾಮ್ ಓದ್ತಾ ಇದ್ರಿ ಅದ್ರ ಫಸ್ಟ್ ಸಿಲೆಬಸ್ ಗಮನಿಸ್ಕೊಡ್ರಿ. ಸಿಲೆಬಸ್ ಒಳಗೆ ಯಾವ ಸಬ್ಜೆಕ್ಟ್ ಕೊಟ್ಟಾನ, ಏನ್ ಕೊಟ್ಟಾನ, ಹ್ಮ್ ಅದಕ್ಕೆ ತಕ್ಕಂಗೆ ಏನಪ್ಪಾ ಅಂದ್ರೆ ನೀವೊಂದೊಂದು ಟೈಮ್ ಟೇಬಲ್ ಹಾಕೊಂಡು ಆ ಸಬ್ಜೆಕ್ಟ್ ಅನ್ನು ಕವರ್ ಮಾಡ್ತಾ ಬನ್ರಿ. ಓಕೆ, ಸೊ ಅದು ಫಸ್ಟ್ ಥಿಯರಿ ಓದ್ಕೊಡ್ರಿ. ಥಿಯರಿ ಓದಿದ್ಮೇಲೆ ಅದ್ರ ರಿಲೇಟೆಡ್ ಎಮ್ ಸಿ ಕ್ಯೂಸ್ ಬಿಡಿಸ್ರಿ. ಹಾ, ಸೊ ಇದರಿಂದ ಏನಾಗ್ತದ ಅಂದ್ರೆ ನೀವು ಎಷ್ಟರ ಮಟ್ಟಿಗೆ ಓದಿರೋದು ನಿಮ್ಗೆ ಮನದಟ್ಟ ಆಗ್ತದೆ. ಆಮೇಲೆ ಎಂ ಓಲ್ಡ್ ಕ್ವಶನ್ ಪೇಪರ್ಸ್ ಇದ್ರೆ ಬಿಡಿಸ್ಕೊಡ್ರಿ. ಇದರಿಂದ ಏನೋ ಗೊತ್ತಾಗುತ್ತಾ, ಹಿಂದ್ಗಡೆ ಯಾವ ಕ್ವಶನ್ ಕೇಳೋಣ, ಹೆಂಗ್ ಕೇಳೋಣ, ಅದ್ರ ಬಗ್ಗೆ ನಿಮ್ಗೆ ಅರಿವು ಮೂಡ್ತದೆ. ಈ ತರ ಮಾಡ್ಕೊಡ್ರಿ. ಸೊ ಇಲ್ಲಿ ಯಾವಾಗ್ಲೂ ಸಕರ್ಮಕ ಅಕರ್ಮಕ ಬಂದ್ರೆ ನಾನು ಏನ್ ಹೇಳಿದ್ದೆ, ಏನನ್ನು ಎನ್ನು ಅಂತ ಪ್ರಶ್ನೆ ಮಾಡ್ಕೊಡ್ರಿ. ಏನನ್ನ ಹೊರಡು, ಉತ್ತರ ದೊರೆತ್ರೆ ಸಕರ್ಮಕ, ದೊರೆತಿಲ್ಲ ಅಂದ್ರೆ ಅಕರ್ಮಕ. ಏನನ್ನ ಹೊರಡು, ಉತ್ತರ ದೊರೆತಾ ಇಲ್ಲ, ಅಕರ್ಮಕ. ಏನನ್ನ ಮಲಗು, ಅಕರ್ಮಕ. ಏನನ್ನ ಹಾರು, ಏನನ್ನ ಹಾರು ಬಂದ್ರೆ ಏನಾಗತ್ತ, ಹಾರು ಉತ್ತರ ಸಿಗುತ್ತಲ್ಲ. ಏನನ್ನ ಹಾರು, ಕಾಂಪೌಂಡ್ ಅನ್ನ ಹಾರು, ಹಾ ಬೆಟ್ಟವನ್ನ ಹಾರು, ಇದು ಉತ್ತರ ದೊರೆತೈತಿ, ಇದು ಸಕರ್ಮಕ. ಏನನ್ನ ಹಾಕು, ಏನನ್ನ ಹಾಕು, ನೀರನ್ನ ಹಾಕು, ಹಾ ಅನ್ನವನ್ನ ಹಾಕು, ಇದು ಕೂಡ ಸಿಗತ್ತೆ. ಸೊ ಇವೆರಡು ಸಕರ್ಮಕ ಆಗ್ಯಾವ ಇಲ್ಲಿ. ಇವೆರಡು ಸಕರ್ಮಕ, ಸಿ ಡಿ ಸಕರ್ಮಕ, ಎ ಬಿ ಅಕರ್ಮಕ. ಓಕೆ, ಎಸ್. ನೆಕ್ಸ್ಟ್ ನೋಡ್ರಿ, ಡ್ಯಾಶ್ ಇದು ಅವಧಾರಣೆಯಿಂದ ಕೂಡಿರುವ ಪದ ಪದ ಯಾವ್ದು ನೋಡ್ರಿ, ಅವಧಾರಣೆಯಿಂದ ಕೂಡಿರುವಂತ ಪದ.
ಸೌಮ್ಯ ಮೇಡಮ್ ಚೆಕ್ ಮಾಡ್ರಿ, ನಾನು ಸದ್ಯ ನೋಡಿಲ್ಲ. ಅವಧಾರಣ ಅಕ್ಷರ ಯಾವ್ದಾಗಿರ್ತದೆ? ಯಾವಾಗ್ಲೂ ಎ ಕಾರ ಆಗಿರ್ತತಿ. ಎ ಅಕ್ಷರದ ಕೊನೆಗೊಳ್ಳುವಂತ ಶಬ್ದಗಳು ಅವಧಾರಣಾಕ್ಷರಗಳಾಗಿರ್ತಾವ, ಅವಧಾರಣೆಯಿಂದ ಕೊಟ್ಟಿರುವಂತ ಪದಗಳಾಗಿರ್ತಾವ. ರಾಮನೇ, ಅವನೇ ನನ್ನ ಸ್ನೇಹಿತ, ನೀವೇ ನನ್ನ ಆತ್ಮೀಯರು, ಅವಳೇ ನನ್ನ ತಂಗಿ. ಸೊ ಈ ಈ ತರ ಏಕಾರದಿಂದ ಪದಗಳು ಕೊನೆಗೊಳ್ತಾ ಇದ್ರ ಅದನ್ನ ನೀವು ಅವಧಾರಣಾರ್ಥಕ ಪದಗಳು ಅಂತ ಹೇಳ್ಬೇಕು. ಅವಧಾರಣಾರ್ಥಕ ಅಕ್ಷರ ಎ ಆಗಿರ್ತತಿ. ಹಲವು ವಸ್ತು ವಿಚಾರಗಳಲ್ಲಿ ಒಂದನ್ನ ನಿರ್ದಿಷ್ಟವಾಗಿ ಗುರುತಿಸುವಂತದ್ದನ್ನ ಇದು ಹೇಳ್ತದ. ಶಾಲೆಗೀಲೆ ಏನಾಗತ್ ನೋಡಿ, ಶಾಲೆಗೀಲೆ ಶಾಲೆಗೀಲೆ ಏನಾಗತ್ತ? ಶಾಲೆಗೆ ಅರ್ಥ ಐತಿ, ಗೀಲೆಗೆ ಅರ್ಥ ಇಲ್ಲ. ಹಿಂಗ ಅಸ್ಪಷ್ಟವಾಗಿ ಏನ್ ಕಂಡ್ ಬರ್ತಾವಲ್ಲ ಅಂತವುಗಳು ಜೋಡ್ ನುಡಿಗಳ. ಜೋಡ್ ನುಡಿಯೊಳಗ ನಾಲ್ಕು ರೀತಿ ನೋಡ್ತೀರಿ. ಸಮಾನಾರ್ಥಕ ಜೋಡ್ ನುಡಿ, ಅವಳಿ ಜವಳಿ, ತಳಬುಡ, ಎರಡೂ ಪದಗಳು ಒಂದೇ ಅರ್ಥವನ್ನು ಒಳಗೊಂಡಿರ್ತಾವ. ಪೂರಕಾರ್ಥಕ ಜೋಡ್ ನುಡಿ ಅಂದ್ರೆ ಒಂದನೇ ಪದಕ್ಕೆ ಎರಡನೇ ಪದ ಪೂರಕವಾಗಿ ಬರ್ತದ. ಓದು ಬರಹ, ತಿಂಡಿ ತೀರ್ಥ. ವಿರುದ್ಧಾರ್ಥಕ ಜೋಡಿ ಒಂದನೇ ಪದಕ್ಕೆ ಎರಡನೇ ಪದ ವಿರುದ್ಧವಾಗಿ ಬರೋದು, ಮೇಲೆ ಕೆಳಗೆ, ಹಿಂದೆ ಮುಂದೆ, ಲಾಭ ನಷ್ಟ. ಅಸ್ಪಷ್ಟಕಾರ್ಥಕ ಒಂದ್ ಪದಕ್ಕ ಎರಡನೇ ಪದ ಅಸ್ಪಷ್ಟವಾಗಿ ಬರೋದು, ಶಾಲೆಗಿಲೆ, ತಲೆಗಿಲೆ, ಪೆನ್ನು ಗಿನ್ನು, ಮೊಬೈಲ್ ಗಿಬೈಲು, ಹ್ಮ್ ಕ್ಲಾಸ್ ಗೀಸ್ ಇವೆಲ್ಲ. ಇದ್ರೊಳಗ ಮತ್ತೇನ್ ಹೇಳ್ತೀವಿ ಅಂದ್ರ ಪ್ರತಿಧ್ವನಿ ಶಬ್ದಗಳು ಅಂತ ಕೂಡ ಕರೀತಾರೆ. ನೆನ್ಪಿಟ್ಕೊಳ್ರಿ, ಹಿಂದೆ ಎಕ್ಸಾಮ್ ಒಳಗೆ ಕೇಳೋಣ ಪ್ರತಿಧ್ವನಿ ಶಬ್ದಗಳು ಏನ್ ಹಂಗಂದ್ರ ಇಲ್ಲಿ ಒಂದ್ ಅಕ್ಷರ ಪುನರಾವರ್ತನೆಗೊಳ್ತದೆ, ಲೇ ಲೇಕಾರ. ಹಿಂಗ ಅಸ್ಪಷ್ಟಕಾರ್ಥಕ ಜೋಡೊಳಗ ಒಂದ್ ಅಕ್ಷರ ಪುನರಾವರ್ತನೆಗೊಳ್ತಿದ್ರ ಅದನ್ನ ಪ್ರತಿಧ್ವನಿ ಶಬ್ದಗಳು ಅಂತ ನಾವು ಕರಿಬೇಕು. ನೋಡ್ರಿ, ಪಿ ಕ್ಯೂ ಆರ್ ಎಸ್ ಅರ್ಥ ಬರುವಂತೆ ಜೋಡಿಸ್ರಿ, ಯಾವ್ದಾಗ್ತದ? ಹಾ ತೇಜಸ್ವಿನಿ ಅವರೇ, ಜೋಡಣೆ ಯಾವಾಗ ಬರ್ತದ? ಸಮಾನಾರ್ಥಕ. ಎಲ್ರೂ ಸಿ ಕೊಡಕತ್ತೀರಿ. ಪಿ ಆರ್ ಕ್ಯೂ ಎಸ್ ಮೈಸೂರಿನ ಒಡೆಯರು ಜನರ ಹಿತಾಸಕ್ತಿಗಳನ್ನ ಕಾಪಾಡಿದ್ರು. ಯಾವಾಗ್ಲೂ ಎಸ್ ಏನಾಗದ ಅಂದ್ರ ನೀವು ಯಾವಾಗ್ಲೂ ಹಿಂಗ ಬಿಡಿಸುವಾಗ ಕ್ರಿಯಾಪದ ಕಂಡಿಡ್ರಿ, ಕ್ರಿಯಾಪದ ಕೊನೆಗಿರ್ತತಿ, ಇಲ್ಲಿ ಎರಡ್ ಕಡೆ ಅಷ್ಟೇ ಐತಿ. But Q P R S ಅಲ್ಲ, P R Q S, option C correct ಉತ್ತರ. ಕ್ರಿಯಾಪದ ಕಂಡಿಡ್ರಿ, ಉತ್ತರ ಅಲ್ಲೇ ಸಿಗತ್ತು.
ಅಥವಾ ಇದಾವ ನೋಡ್ರಿ, ಫ್ರೀ ಟೆಸ್ಟ್ ಇದಾವ, ಸುಮ್ಮನೆ ಪ್ಲಸ್ ಅಲ್ಲಿ ಟೆಸ್ಟ್ಗಳು ನಡೀತಾ ಇದಾವ. ಸೊ ಇಲ್ಲಿ ಆಪ್ಷನ್ ಎ ಎ ಹೆಂಗಂತಂದ್ರ ಕ್ಯೂ ಕೊನೆಗೆ ಬರ್ಬೇಕು. ಕೆಮ್ಮಣ್ಣಗುಂಡಿ ಕರ್ನಾಟಕದ ಪ್ರಸಿದ್ಧ ಗಿರಿಧಾಮ ಆಗಿರ್ತೈತಿ. ಓಕೆ, ಇದು ಕರೆಕ್ಟ್ ಉತ್ತರ. ಸರಿ, ಇದಿಷ್ಟು ಇವತ್ತಿನ ತರಗತಿ. ಮತ್ತೆ ಭೇಟಿಯಾಗೋಣ. ಓಕೆ, ಯಾರು ಇನ್ನೂ ಸ್ಪರ್ಧಾ ಕನಸು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ರಿ. ಓಕೆ, ಸೊ ಇಲ್ಲಿ ಗಮನಿಸ್ಕೋಬಹುದು, ಸ್ಪ ಡಬ್ಲ್ಯೂ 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 ಡಾಟ್ ಸ್ಪರ್ಧಾ ಕನಸು ಡಾಟ್ ಕಾಮ್ ಅಂತ ಕಂಡು ಬರ್ತೈತಿ. ಓಕೆ, ಇದ್ರೊಳಗೆ ಏನಪ್ಪಾ ಅಂದ್ರೆ ನೀವು ಆ, ಸಾಕಷ್ಟು ಮಾಹಿತಿಯನ್ನು ಪಡ್ಕೋಬಹುದು. ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಇದೆ. ಹ್ಮ್ ಈ ತರ ಏನು ವೆಬ್ಸೈಟ್ ನಮ್ಗೆ ಕಂಡು ಬರ್ತದೆ, ಯಾವ್ಯಾವ ಬ್ಯಾಚ್ ಕೋರ್ಸ್ಗಳದಾವ, ಫ್ರೀ ಕ್ಲಾಸಸ್ ಯಾವ ಅದಾವ, ಇವೆಲ್ಲ ಗಮನಿಸ್ಕೋಬಹುದು. ಉಚಿತ ತರಗತಿಗಳು ಕೂಡ ನಿಮ್ಗೆ ಉಪಲಬ್ಧವಾಗ್ತಾವ. ಇನ್ ಅದೇ ರೀತಿ ಕೋರ್ಸಸ್ಗಳಿಗೆ ಹೋದ್ರಿ ಅಂತಂದ್ರ ಪ್ಯಾಕೇಜ್ಗಳು ಇದಾವ, ಆ ಫ್ರೀ ಕ್ಲಾಸಸ್ ಸಪ್ರೇಟ್ ಆಗಿ ಕಂಡು ಬರ್ತಾವ, ಇವುಗಳನ್ನು ನೋಡ್ಕೋಬಹುದು. ಟೆಸ್ಟ್ಗಳು ಕೂಡ ಇರ್ತೈತಿ, ಅದನ್ನ ನೋಡ್ಕೋಬಹುದು. ಸರಿನಾ? ಇನ್ನ ಅದರ್ ಕ್ಲಾಸ್ ಅವಾಗ ನೀವು ಕನ್ನಡ ಯಾರಾದ್ರೂ ತಗೊಳಂಗಿದ್ರಿ ಅಥವಾ ಸಿಂಗಲ್ ಯಾವ್ದ್ರ ಬ್ಯಾಚ್ ಕೋರ್ಸ್ ಬೇಕಾದ್ರೂ ಇಲ್ಲಿ ತಗೋಬಹುದಾಗಿರ್ತೈತಿ ಜಾಯ್ನ್ ಆಗೋ ಮೂಲಕ. ಸರಿ, ಮತ್ ಭೇಟಿಯಾಗೋಣ ನಾಳೆ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.